ಗುರುಗಳು, ಸಾಧುಗಳು, ಯೋಗಿಗಳು, ಋಷಿಮುನಿಗಳೆಲ್ಲ ಕಾಡಿನಲ್ಲಿ ಕೂತ್ಕೊಳ್ತಾ ಇದ್ರು. ಯಾಕೆ ಗೊತ್ತಾ? ಸತ್ಯವಂತ ಮಾತ್ರ ಕಷ್ಟಪಟ್ಟು ಬರ್ತಾನೆ ಅಂತೇಳಿ. ಅವನಿಗೆ ನಿಜವಾಗಿ ನನ್ನ ಹಸಿವು ಇದ್ರೆ ನಾನು ಎಲ್ಲಿ ಇದ್ರೂ ಬರ್ತಾನೆ, ಯಾವ ಕಾಡಿನ ನಡುವಿನಲ್ಲಿದ್ದರೂ ಬರ್ತಾನೆ, ಯಾವ ಕ್ರೂರ ಮೃಗ ಇದ್ರೂ ಸರಿ, ಯಾವುದೇ ವಿಷ ಸರ್ಪ ಇದ್ರೂ ಸರಿ, ನಾನು ಬೇಕು ಅಂತ ಹೇಳಿದ್ರೆ ಬಂದೇ ಬರ್ತಾನೆ ಅಂತೇಳಿ.
ಬಂದೇ ಬರ್ತಾನೆ, ಹುಡುಕೊಂಡು ಬರ್ತಾನೆ.
ಹುಡ್ಕೊಂಡು ಬರ್ತಾನೆ ಅಂತೇಳಿ. ಅಷ್ಟು ಸುಲಭ ಇಲ್ಲ ಒಂದು ಗುರುವನ್ನು ಕಂಡುಹಿಡಿಯುವುದು. ಒಂದು ಗುರು ಅಂದ್ರೆ ಏನಂತ ತಿಳಿಯುವುದು. ಇಂಥ ಜ್ಞಾನಿಗಳು, ಇಂಥ ಸಿದ್ಧರುಗಳೆಲ್ಲ ಮಲೆ ಮೇಲೆಲ್ಲ ವಾಸ ಮಾಡ್ತಿರೋ ಸಮಯದಲ್ಲಿ ಅವರೊಟ್ಟಿಗೆ ಇದ್ದವರು ಯಾರು? ಕಾಡು ಮನುಷ್ಯರು. ಆ ಕಾಡಿನಲ್ಲಿ ಅಕ್ಕಪಕ್ಕ ವಾಸವಾಗಿದ್ದವರು, ಅವರ ಜೊತೆ ಇದ್ದವರು. ಆದ ಕಾರಣ ಕಾಡಿನಲ್ಲಿ ವಾಸ ಮಾಡುವವರಿಗೆ ಅನೇಕ ರೀತಿಯ ಮೂಲಿಗೆಗಳು, ಅನೇಕ ರೀತಿಯ ವೈದ್ಯಗಳು, ಅನೇಕ ರೀತಿಯ ಮಾಯಾವಿದ್ಯೆಗಳು, ಅನೇಕ ರೀತಿಯ ವಿಚಾರಗಳೆಲ್ಲ ಅವರು ಕರಗತ ಮಾಡಿಕೊಂಡಿದ್ದಾರೆ. ಕಾರಣ ಏನು? ಋಷಿಮುನಿಗಳು ಕೊಟ್ಟಂತ ವರ ಅದು. ಏನೋ ಸ್ವಲ್ಪ ಅರ್ಥ ಮಾಡಿಕೊಳ್ಬೇಕು. ಈ ಯಾತ್ರೆ ಸುಲಭದ ಯಾತ್ರೆ ಅಲ್ಲ, ಇದು ಸತ್ಯ ಯಾತ್ರೆ. ಇದು ಅಷ್ಟು ಸುಲಭದಲ್ಲಿ ಹತ್ತಲಿಕ್ಕೂ ಸಾಧ್ಯ ಇಲ್ಲ, ಅಷ್ಟು ಸುಲಭದಲ್ಲಿ ಇಳಿಲಿಕ್ಕೂ ಸಾಧ್ಯ ಇಲ್ಲ. ಇದರಲ್ಲಿ ಪರಿವರ್ತನೆ ಆಗಲೇಬೇಕು ಅಂತ ಹೇಳುದು, ಇದರಲ್ಲಿ ಸತ್ಯ ದರ್ಶನ ಆಗಲೇಬೇಕು ಅಂತ ಹೇಳುದು ಈ ಯಾತ್ರೆಯಲ್ಲಿ ಕ್ಷಣ ಕ್ಷಣ ಕೂಡ ಅಲ್ವಾ?
ಹೌದು, ಖಂಡಿತ.
ಹಾಗೆಯೇ ಒಂದು ಸತ್ಯ ಸ್ಥಿತಿಯಲ್ಲಿರುವ ಗುರುಗಳು ಎಲ್ಲಿ ಇರ್ತಾರೆ ಅಂತೇಳಿ ಇಂಥ ಸ್ಥಳಗಳಲ್ಲಿ ಯಾವ್ಯಾವ ರೀತಿಯಲ್ಲಿ ಯಾವ್ಯಾವ ಸ್ಥಿತಿಯಲ್ಲಿ ಇರ್ತಾರೆ, ಕಣ್ಣಿಗೆ ಕಾಣಾದ ರೀತಿಯಲ್ಲಿ. ಒಂದು ವೇಳೆ ಅಂತ ಜ್ಞಾನಿಗಳು, ಯೋಗಿಗಳು, ಸಿದ್ಧರುಗಳು ಮನುಷ್ಯನ ಕಣ್ಣಿಗೆ ಕಂಡು ಬಿಟ್ಟರೆ, ಆ ಮನುಷ್ಯ ಅದನ್ನು ಒಪ್ಪಿಕೊಂಡ್ರೆ ಸಾಕು, ಮತ್ತೆ ಈ ಜನ್ಮದಲ್ಲಿ ಏನು ಬೇಕೆಲ್ಲ ಪಡ್ಕೊಂಡಾಗ್ತದೆ, ಅದು ಸಿಗಬೇಕು.
ಹೌದು. ಭಗವತ್ ಪ್ರಾಪ್ತಿ.
ಹಾಗೆ ನಿಮ್ಮ ನಿಮ್ಮ ಜನ್ಮದ ಪುಣ್ಯ, ನಿಮ್ಮ ನಿಮ್ಮ ಕರ್ಮ ಯಾವುದೋ ಒಂದು ರೀತಿಯಲ್ಲಿ ತಿಳಿದೋ ತಿಳಿಯದೆಯೋ ಎಷ್ಟೋ ತಪ್ಪುಗಳನ್ನು ಮಾಡಿದ್ದೇವೆ ನಾವು, ಅರ್ಥ ಆಯ್ತಲ್ಲ? ತಿಳಿದೋ ತಿಳಿಯದೆಯೋ, ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಎಷ್ಟೋ ಜನರಿಗೆ ನಮ್ಮಿಂದ ತಪ್ಪಾಗಿರಬಹುದು. ಆ ಪಾಪವನ್ನೆಲ್ಲ ಕಳೆಯುವ, ಹತ್ತುವ, ಕಷ್ಟಪಟ್ಟು ಹತ್ತುವ, ಏಳು ಮಲೆ ಹತ್ತುವ,
Guruve Sharanam.
ಎಲ್ಲ ಪಾಪದ ಮೂಟೆಯನ್ನು ತಕೊಂಡೋಗಿ ಅಲ್ಲೆಲ್ಲ ಉರಿಸಿ ಬರುವಾಗ ಸ್ವಲ್ಪ ಪುಣ್ಯವನ್ನು ಸಂಪಾದನೆ ಮಾಡಿ ಸ್ವಲ್ಪ ಹಗುರವಾಗಿ ಬರುವ. ಅರ್ಥ ಆಯ್ತಾ?
ಖಂಡಿತ.
ಮನಸ್ಸನ್ನು ಶುದ್ಧ ಮಾಡುವ. ಈ ಏಳು ಮಲೆ ಹತ್ತಿ ಮುಟ್ಟುವಾಗ ಎಲ್ಲ ಅನುಭವಗಳಾಗ್ತದೆ, ಎಲ್ಲ ವಿಷಯಗಳು ಗೊತ್ತಾಗ್ತದೆ, ಅಬ್ಬಬ್ಬಬ್ಬಬ್ಬ ಅಂತ ಆಗಿ ಬಿಡ್ತದೆ. ಅಷ್ಟು ಸುಲಭ ಇಲ್ಲ.
ಹೌದು.
ಆದ ಕಾರಣ ಒಂದೊಂದೇ ಮುಂದೆ ಹೋಗ್ತಾ ಹೋಗ್ತಾ ಏನಾದ್ರು ಸಿಗ್ತದೆಲ್ಲ ಹೇಳಿಕೊಂಡೇ ಹೋಗ್ತೇನೆ. ಎಲ್ಲರೂ ತಿಳಿದುಕೊಳ್ಳಿ, ಅರ್ಥ ಆಯ್ತಾ?
ಆಗ್ಲಿ. ಹಾಂ.